ಪುಣ್ಯ ಪುಣ್ಯ ತಿಳ್ಕೊಂಡ್ರೆ ನಾವು ಬಹಳ ಜನ ಏನ್ ತಿಳ್ಕೊಂಡಿವಿ ತಿಳ್ಕೊಂಡ ಕೇಳಿದ್ರೆ, ನಾವೆಲ್ಲ ಪುಣ್ಯವನ್ನ ಮಾಡಬೇಕು. ನಿಜಗುಣ ಶಿವಗಳು ಹೇಳ್ತಾರಲ್ಲ, ಐದು ಮಾತುಗಳನ್ನ ಬದುಕಿನೊಳಗ ಐದು ಮಾತನ್ನ ಬಹಳ ಕಿಮ್ಮತ್ತಿನ ಮಾತು ಹೇಳಿದ್ರು. ಅಪ್ಪ, ನೀನೊಬ್ಬ ಶರಣನಾಗಬೇಕು, ನೀನೊಬ್ಬ ಸಂತನಾಗಬೇಕು, ನೀನೊಬ್ಬ ಮಹಾತ್ಮನಾಗಬೇಕಾಗಿತ್ತು ಅಂತಂದ್ರೆ ನಿಜಗುಣ ಶಿವಗಳಿಂದ ಆರು ಶಾಸ್ತ್ರಗಳನ್ನು ಬರೆದ್ರು. ಆರು ಶಾಸ್ತ್ರಗಳ ಸಾರವನ್ನ ಪ್ರಾರಂಭದೊಳಗೆ ಬರೇ ಒಂದು ಶ್ಲೋಕಿನೊಳಗೆ ತುಂಬಿಟ್ರು ನಿಜಗುಣ ಶಿವಗಳು. ಏನು ಶ್ಲೋಕದು? ಅವ್ರು ಹೇಳ್ತಾರೆ, ಎಷ್ಟು ಕಿಮ್ಮತ್ತಿನ ಮಾತು ಹೇಳ್ತಾರೆ. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡುವ ಹೊತ್ತುಕೊಂಡಂತ ಮಾತನ್ನ ಹೇಳಿದ್ರು. ಪುಣ್ಯ ಅಂದ್ರೆ ಏನ್ ಮಾಡೋದು ನಾವು? ಬಹುಶಃ ನಾವೆಲ್ಲರೂ ಕೂಡ ಬಹಳ ಜನ ತಲೆಗಿಂದ ಏನ್ ಇಟ್ಕೊಂಡಿವಿ ಎತ್ತಿಕೊಂಡ ಕೇಳಿದ್ರ, ನಾವೆಲ್ಲ ಎಲ್ಲೆಲ್ಲ ಹೋಗಿ ಅಂದ್ರೆ ತಿರುಪತಿಗೆ ಹೋಗಿ ತಲೆ ಬೋಳ್ಸ್ಕೊಂಡು ಬಂದ್ರ ನಮಗೆ ಪುಣ್ಯ ಸಿಗ್ತದೇನ್ರಿ ಎತ್ತಿಕೊಂಡಂದ್ರ, ನೀ ತಲೆ ಬೋಳ್ಸ್ಕೊಂಡು ಬಂದ್ರು ಪುಣ್ಯ ಸಿಗಂಗಿಲ್ಲ. ನೀ ಕಾಶಿಗಂದ ಸಾವಿರ ಸರಿ ಹೋಗಿ ಅಂದ ಗಂಗೆ ಒಳಗಿಂದ ಮುಳುಗಿ ಬಂದ್ರು ಕೂಡ ನಿನಗೆ ಪುಣ್ಯ ಸಿಗಂಗಿಲ್ಲ. ಹಾಗಾದ್ರೆ ಪುಣ್ಯಕ್ಕಿಂತ ಬಹಳ ಸರಳವಾಗಿರ್ತಕ್ಕಂಥ ದಾರಿ ಅದೇ ಏನ್ರಿ? ಪುಣ್ಯ ಮಾಡಕ ಬಹಳ ಸರಳವಾಗಿರ್ತಕ್ಕಂಥ ದಾರಿ. ಏನ್ ಸರಳವಾಗಿರ್ತಕ್ಕಂಥ ದಾರಿ ಅದು ಏನ್ರಿ? ಅದಕ್ಕೇನು ಬಹಳ ಖರ್ಚೇನಿಲ್ಲ. ನಾವು ತಿಳ್ಕೊಂಡಿವಿ ಲಕ್ಷಗಟ್ಟಲೆ ಖರ್ಚು ಮಾಡಿದ್ರೆ ಪುಣ್ಯ ಬರ್ತದ, ಕೋಟಿಗಟ್ಟಲೆ ಖರ್ಚು ಮಾಡೋದ್ರಿಂದ ಪುಣ್ಯ ಬರ್ತದ. ಇದು ಯಾವುದನ್ನು ಕೂಡ ಪುಣ್ಯ ಅನ್ನತಕ್ಕಂಥದ್ದಿಲ್ಲ. ಇವತ್ತು ಸುಮ್ಮನೆ ನಿಮಗೊಂದು ಮಾತು ಹೇಳ್ತೀನಿ, ಇವತ್ತು ಸಿಂದಗಿ ಪಟ್ಟಣದ ಒಳಗ ಎಷ್ಟೋ ಜನದ ಪುಣ್ಯ ಗಳಿಸ್ಕೊಳಕತ್ತೀರಿ ನೀವಿಲ್ಲಿ. ಯಾವ ಲಕ್ಷ್ಮೀ ತಾಯಿಯ ಜಾತ್ರೆ ಒಳಗ ನೀವ್ ಎಷ್ಟು ಜನ ಪುಣ್ಯ ಗಳಿಸ್ಕೊಳಕತ್ತೀರಿ ಹೇಳ್ರಿ ನೋಡೋನು. ಇವತ್ತು ನಿತ್ಯ ನಿತ್ಯನೂ ಕೂಡ ಒಬ್ಬೊಬ್ಬರೇ ಪ್ರಸಾದ ಅಂತಕ್ಕಂಥ ಮಾಡಿಸ್ಲಿಕ್ಕತ್ಯಾರ ಏನ್ರಿ? ಸಾವಿರ ಸಾವಿರ ಜನರು ನೀವೆಲ್ಲ ಕೂಡಿರ್ತಕ್ಕಂಥ ಜನರಿಗೆ ಎಲ್ಲರಿಗೂ ಕೂಡ ಪ್ರಸಾದ ಮಾಡ್ಸಕತ್ಯಾರಲ್ಲ ಏನ್ರಿ? ಇವರಿಗೆಲ್ಲ ಪುಣ್ಯ ಎಟ್ಟರ ಮಟ್ಟಿಗೆ ಬರ್ತದ ಅಂತ ಕೇಳಿದ್ರ, ಸಾವಿರಾರು ಜನರಿಗೆ ಅಂದ ಏನ್ರಿ, ಒಂದ್ ಕಡೆಗೆ ನೆತ್ತಿ ಊಟ, ಇನ್ನೊಂದು ಕಡೆಗೆ ಅಂದ ಹೊಟ್ಟಿ ಊಟ ಏನ್ರಿ? ಒಂದ್ ಕಡೆಗೆ ಅಂದ ಪ್ರವಚನ ಅನ್ನತಕ್ಕಂಥ ಜ್ಞಾನ ಅನ್ನತಕ್ಕಂಥದ್ದು, ಒಂದು ಕಡೆಗೆ ಅಂದ ನಿಮ್ಮ ನೆತ್ತಿ ಊಟ ಆದ್ರ, ಇನ್ನೊಂದು ಕಡೆಗೆ ಅಂದ ಇಲ್ಲೆಲ್ಲ ಪ್ರತಿನಿತ್ಯ ಒಬ್ಬರು ದಾಸೋಹ ಮಾಡ್ಸಕತ್ತಾರಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದು ಏನಿಲ್ಲ ಏನ್ರಿ? ಮಾಡ್ಸಕತ್ತಾರಲ್ಲ ನೀವೆಲ್ಲ. ನೀವು ಎಲ್ಲ ಪ್ರವಚನ ಮುಗಿದ ಕೂಡಲೇ ಪ್ರಸಾದ ಮಾಡಿ, ಅಯ್ಯೋ ಇವತ್ತ ಎಷ್ಟು ಚಂದಾಗಿತ್ತು ಪ್ರಸಾದ ಹತ್ತಿಕೊಳ್ಳೋದು, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಿಮ್ಮ ಕೈ ತಗೊಂಡು ನಿಮ್ಮ ಹೊಟ್ಟಿ ಮೇಲೆ ಇಟ್ಕೊಂಡ್ರ ಅದು ಬರೀ ನಿಮ್ಮ ಹೊಟ್ಟೆ ಮೇಲೆ ಇಟ್ಕೊಳ್ಳೋದಲ್ಲ, ಯಾರು ದಾಸೋಹ ಕೊಟ್ಟಾರಲ್ಲ ಅವ್ರ ತಲೆ ಮೇಗಂದ ಹಸ್ತ ಇಟ್ಟಂದ ನೀವೆಲ್ಲರೂ ಆಶೀರ್ವಾದ ಮಾಡ್ದಂಗ. ಇವತ್ತು ಸಾವಿರ ಜನರಿಗೆ ಅಂದ ಪ್ರಸಾದ ಮಾಡಟ್ಟಂದ ತಾಕತ್ತು ಕೊಟ್ಟಾಳ ತಾಯಿ. ಮುಂದಿನ ಮುಂದೆ ಮುಂದಿನ ವರ್ಷ ಮುಂದಿನ ಜಾತ್ರೆ ಒಳಗ ಅವರಿಗೆ ಲಕ್ಷ ಲಕ್ಷ ಜನ ಏನ್ರಿ ಜನರಿಗೆ ಅಂದ ಪ್ರಸಾದ ಕೊಡ್ತಕ್ಕಂಥ ತಾಕತ್ತ ಆ ತಾಯಿ ಕೊಡ್ತಾಳೆ. ಇದು ಪುಣ್ಯ. ಮತ್ತೆ ಇವರು ಊಟ ಕೊಡೋರಿಗೆ ಅಂದ ಎಷ್ಟು ಪುಣ್ಯ ಬರ್ತದಲ್ಲ, ಇದರ ಎರಡು ಪಟ್ಟ ಪುಣ್ಯ ಯಾರಿಗೆ ಬರ್ತದ ಅಂತ ಕೊಡೋದ ಕೇಳಿದ್ರ, ಇವತ್ತೇನು ನಾವು ಸನ್ಮಾನ ಮಾಡಿದ್ರ ನೋಡ್ರಿ, ಅಡಿಗೆ ಮಾಡಿದ್ರಲ್ಲ ತಾಯಂದ್ರು ಏನ್ರಿ, ಇವ್ರು ಊಟ ಕೊಡೋರ್ಕಿಂತ ಪುಣ್ಯ ಯಾರಿಗೆ ಹೆಚ್ಚಿಗೆ ಬರ್ತದ ಅಂತ ಕೂಡ ಕೇಳಿದ್ರ, ನಿತ್ಯ ನಿತ್ಯನೂ ಕೂಡ ಅವ್ರು ಪುರಾಣ ಕೇಳಂಗಿಲ್ಲ, ಪ್ರವಚನ ಕೇಳಂಗಿಲ್ಲ ಏನ್ರಿ. ಹಿಂದೆ ನಿಂತುಕೊಂಡಂದ ಅಡಿಗೆ ಮಾಡಿ ಮಾಡಿ ಏನು ಇಡ್ತಾರಲ್ಲ, ಅಡಿಗೆ ಮಾಡೋರಿಗೆ ಅಂದ ಈ ದಾಸೋಗ ಕೊಟ್ಟವ್ರಿಗಿಂತ ಪುಣ್ಯ ಅಡಿಗೆ ಮಾಡೋರಿಗೆ ಅಂದ ಹೆಚ್ಚ.
ಇನ್ನು ಅಡಿಗೆ ಮಾಡೋರ್ಗಿಂತ ಪುಣ್ಯ ಯಾರಿಗೆ ಹೆಚ್ಚು ತಿಳ್ಕೊಂಡದ ಕೇಳಿದ್ರೆ, ನಿಮಗೇನು ನಿತ್ಯ ನಿತ್ಯ ಅನ್ಕೊಂಡ್ರೆ ಇವೆಲ್ಲ ನಲ್ವತ್ತು ಏನ್ರಿ ಮೂವತ್ತು ನಲ್ವತ್ತು ಮಕ್ಕಳು ನಿಮಗೆಲ್ಲ ಪ್ರತಿನಿತ್ಯ ಅನ್ಕೊಂಡ್ರೆ ಊಟಕ್ಕೆ ನೀಡ್ತಾರಲ್ಲ, ನಿಮಗೆಲ್ಲ ಪ್ರಸಾದ ಬಡಿಸ್ತಾರಲ್ಲ. ನೋಡ್ರಿ, ಮಕ್ಕಳ ಮೇಲೆ ಎಂಥ ಬುದ್ಧಿ ಇವತ್ತಿನ ದಿನಮಾನದೊಳಗ ಇಂಥ ಮಕ್ಕಳನ್ನ ಸಿಗುವುದರಿಂದ ಬಹಳ ಕಠಿಣ. ಯಾಕಂದ್ರೆ ಈ ಟೈಮ್ದೊಳಗೆ ಅಂದ್ರೆ ಎಲ್ಲೋ ಕುಡಿಲಿಕ್ಕಂತ ತಿರುಗ್ತಾವೆ, ಗುಡ್ಗ ತಿನ್ಕೋತಂದ ತಿರುಗ್ತಾವೆ, ಎಲ್ಲೋ ಟಿವಿ ನೋಡ್ಕೋತ, ಸಿನಿಮಾ ನೋಡ್ಕೋತ, ಮೊಬೈಲ್ ನೋಡ್ಕೋತಂದ ತಿರುಗ್ತಕ್ಕಂಥ ಇವತ್ತಿನ ದಿನಮಾನದೊಳಗ ಇವತ್ತೆಲ್ಲ ಇಟ್ಟು ಸಾವಿರಾರು ಜನರಿಗಂದ ಎಲ್ಲಿ ಪ್ರತಿನಿತ್ಯ ಕೂಡ ನಿಂತಿಂದ ಊಟಕ್ಕೆ ನೀಡ್ತಾರಲ್ಲ, ಏನ್ರಿ ಅಡಿಗೆ ಮಾಡೋರಿಗಿಂತ ಪುಣ್ಯ ಊಟಕ್ಕೆ ನೀಡೋರಿಗಂದ ಹೆಚ್ಚಿಗೆ ಬರ್ತದೆ. ಮತ್ತೆ ಇವರೆಲ್ಲರಿಗಿಂತ ಪುಣ್ಯ ಜಗತ್ತಿನೊಳಗ ಏನ್ರಿ ಅವರಟ್ಟು ಪುಣ್ಯ ಅಂತೂ ಯಾರೂ ಮಾಡಿರಂಗಿಲ್ಲ. ಯಾರು ಅಡಿಗೆ ಊಟ ಕೊಟ್ಟವ್ರಿಗಿಂತ ಪುಣ್ಯ ಅಡಿಗೆ ಮಾಡೋರಿಗೆ ಅದು ಹೆಚ್ಚ, ಅಡಿಗೆ ಮಾಡೋರಿಗಿಂತ ಊಟಕ್ಕೆ ನೀಡೋರಿಗಿಂತ ಪುಣ್ಯ ಹೆಚ್ಚ. ಇವ್ರು ಎಲ್ಲರಿಗಿಂತ ಪುಣ್ಯ ಯಾರಿಗೆ ಹೆಚ್ಚ ತಿಳ್ಕೊಂಡ್ರ, ನೀವು ಉಂಡು ಬಿಟ್ಟಿರ್ತಕ್ಕಂಥ ಗಂಗಾಳ ಅಥವಾ ಪತ್ರೋಳಿನ ಯಾರು ತೆಗಿತಾರಲ್ಲ ಅವ್ರಿಗಿರ್ತಕ್ಕಂಥ ಪುಣ್ಯ ಜಗತ್ತಿನೊಳಗೆ ಯಾರಿಗೂ ಕೂಡ ಇಲ್ಲ. ಏನ್ರಿ ಅದ್ರಾಗಿರ್ತಕ್ಕಂಥ ಪುಣ್ಯ ಇನ್ನು ಯಾವುದ್ರೊಳಗೂ ಕೂಡ ಇಲ್ಲ. ನಾವೇನು ತಿಳ್ಕೊಂಡ್ವಿ ಪುಣ್ಯ ಪುಣ್ಯ ಅಂತಂದ್ರ ಯಾವುದೋ ಒಂದು ದೊಡ್ಡ ದೇವಸ್ಥಾನಕ್ಕೆ ಅಂತ ಹೋಗಿ, ಶ್ರೀಮಂತ ದೇವಸ್ಥಾನಕ್ಕೆ ಅಂತ ಹೋಗಿ ಬಂಗಾರ ಕಿರೀಟ ಹಾಕಿ ಬಂದ್ರೆ ಪುಣ್ಯ ಬರ್ತದೆ ಅಂತ ತಿಳ್ಕೊಂಡ್ರೆ ಪುಣ್ಯ ಬರಲ್ಲ. ಪುಣ್ಯ ಬಹಳ ಸರಳದೆ ಏನ್ರಿ. ಬರೀ ಅಂದ್ರೆ ನೀವು ಪುಣ್ಯ ತಿಳ್ಕೊಂಡ್ರೆ ಏನು, ಹಸ್ತು ಬಂದವರಿಗೆ ಒಂದು ತುತ್ತು ಅನ್ನ ಹಾಕ್ರಿ, ನೀರಡಿಸಿ ಬಂದವರಿಗೆ ಒಂದು ತುತ್ತು ಅನ್ನ ನೀರ್ ನೀರ್ ಕೊಡ್ರಿ, ಆಶ್ರಯವನ್ನ ಕೇಳ್ಕೊತ ಬಂದವರಿಗೆ ಆಶ್ರಯವನ್ನ ಕೊಡ್ರಿ. ಯಾರು ದುಃಖದೊಳಗಿರ್ತಾರೋ, ಯಾರು ಕಷ್ಟದೊಳಗಿರ್ತಾರಲ್ಲ, ಅವರ ಕಷ್ಟದೊಳಗೆ ನೀವು ಭಾಗಿಯಾಗಿ ತಮ್ಮ ಏನಾಗಲ್ತಾರೋ ನಾವೆಲ್ಲ ಇದೀವಿ, ನಿನಗೆ ಏನಾಗಂಗಿಲ್ಲ ತಗೊಂಡು ಧೈರ್ಯ ತುಂಬುದೇನೈತಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದು ಏನಿಲ್ಲ. ಅದಕ್ಕಾಗಿ ನನ್ನ ಈ ಮೂರು ಸಾವಿರ ಮಾಡೋ ಜಗತ್ತುಗಳು ಮೊದಲನೇವರು ಒಂದು ವಚನ ಬರೆದ್ರು. ಯಾವುದನ್ನ? ಬಿದ್ದವರ ನೆತ್ತುವುದು ಶುದ್ಧ ಮಾನವ ಧರ್ಮ. ಏನ್ರಿ ಮನುಷ್ಯ ಧರ್ಮ ಹತ್ತುಕೊಂಡ್ರೆ ಏನು ಒತ್ತುಕೊಂಡ್ರೆ ಕೇಳಿದ್ರ, ಯಾರು ಕಷ್ಟದೊಳಗಿರ್ತಾರೋ, ಯಾರು ದುಃಖದೊಳಗಿರ್ತಾರೋ, ಯಾರು ಬಡತನದೊಳಗಿರ್ತಾರೋ, ಇನ್ನೊಬ್ಬನ ನೋಡಿ ನಗತಕ್ಕಂಥದ್ದು ಮನುಷ್ಯ ಜನ್ಮ ಜೀವನ ಅಲ್ಲ. ಏನ್ರಿ ಇನ್ನೊಬ್ಬರ ದುಃಖದೊಳಗಿಂದ ಪಾಲುಗಾರನಾಗಿ ಏನ್ರಿ ಅವನಿಗೇನು ಧೈರ್ಯ ತುಂಬ್ತೀವಲ್ಲ, ನಿನ್ನ ಕೈಲಿ ಆದಟ್ಟಂದ ಸಹಾಯ ಮಾಡ್ತೀಯಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದು ಯಾವುದನ್ನು ಕೂಡ ಇಲ್ಲ. ಇದು ಪುಣ್ಯ. ಏನ್ರಿ ಹಸ್ತು ಬಂದಿರ್ತಕ್ಕಂಥ ಯಾರೇ ನಿಮ್ಮ ಮನೆಗೆ, ನಾನು ಪ್ರತಿನಿತ್ಯ ಹೇಳಕತ್ತೇನ, ನಿಮ್ಮ ಮನೆಗೆ ಬಂದಿರ್ತಕ್ಕಂಥ ಸಾಮಾನ್ಯನಾಗಿರ್ತಕ್ಕಂಥ ಬಂದಿರಂಗಿಲ್ಲ. ಅವ ಭಿಕ್ಷುಕನಾಗಿ ಬಂದಿರ್ತಾನೆ, ಕುರುಡನಾಗಿ ಬಂದಿರ್ತಾನೆ, ಕುಂಟನಾಗಿ ಬಂದಿರ್ತಾನೆ, ಯಾವುದೋ ಒಂದು ರೂಪದೊಳಗೆ ಬಂದಿರ್ತಾನ. ಅವ ಬಂದಿರ್ತಕ್ಕಂಥ ಬೇರೆ ಯಾರು ಅಲ್ಲ, ಅದು ಯಾರು ಹೊತ್ತುಕೊಂಡು ಕೇಳಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ನಿಮ್ಮ ಮನೆತನಕ್ಕೆಂದ ಬೇಡ್ಕೊಳಕ್ ಬಂದಿರ್ತಾಳ. ಏನ್ರಿ ನಿಮ್ಮ ಪರೀಕ್ಷೆಗಾಗಿ ಹಸ್ತು ಬಂದವ್ರಿಗೆ ಒಂದು ತುತ್ತು ಕೈಲಿ ಆದಟ್ಟನ ಅನ್ನ ನೀಡ್ರಿ, ಕೈಲಿ ಆದ ಮಟ್ಟಿಗೆ ಅನ್ನ ನೀಡ್ರಿ.